ಈಗಾಗಲೇ ರಾಜ್ಯದ ಗಮನವನ್ನು ಸೆಳೆದಿರ್ತಕ್ಕಂಥ ಹುಕ್ಕೇರಿ ವಿಧಾನಸಭಾ ಕ್ಷೇತ್ರದಲ್ಲಿ ಏನೋ ಒಂದು ಜಿದ್ದಾಜಿದ್ದಿ ಮತ್ತು ಪಕ್ಷದ ರಾಜಕಾರಣ ನಡೀತಾ ಇದೆ. ಈ ಒಂದು ಕಡೆ ಕತ್ತಿ ಬಣ, ಕತ್ತಿ ಮತ್ತು ಎ ಬಿ ಪಾಟೀಲ್ ಬಣ ಒಂದ್ ಕಡೆ ಆಗಿದ್ರೆ, ಜಾರಕಿಹೊಳಿ ಅವರು ಅವರ ವಿರುದ್ಧವಾಗಿ ದಂಡ ವಹಿಸುವ ರೂಪದಲ್ಲಿ ಚುನಾವಣೆಯನ್ನು ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ನಮ್ಮ ಜೊತೆ ಮಾತಾಡೋದಕ್ಕೆ ಹುಕ್ಕೇರಿ ಕ್ಷೇತ್ರದ ಶಾಸಕರಾದಂಥ ನಿಖಿಲ್ ಕತ್ತಿ ಅವರು ಬಂದರೆ ಅವ್ರು ಏನ್ ಹೇಳ್ತಾರೆ? ಕಳೆದ ಹತ್ತು ವರ್ಷಗಳಿಂದ ಕತ್ತಿ ಮತ್ತು ಜಾರಕಿಹೊಳಿ ಮಂಥನ ಒಂದಾಗಿತ್ತು. ಯಾಕೆ ನಿಮ್ಮ ಒಳಗೆ ಭಿನ್ನಾಭಿಪ್ರಾಯ ಬಂತು ಮತ್ತು ಯಾವ ಕಾರಣದಿಂದ ತಾವು ತಾವು ಮುಂಗುಸಿ ಅಂತಂದ್ರು?
ಭಿನ್ನ ಅಭಿಪ್ರಾಯಕ್ಕಿಂತ ನಮ್ಮದು ಮತ್ತು ಜಾರಕಿಹೊಳಿ ಅವರ ಒಂದು ಅಂಡರ್ಸ್ಟ್ಯಾಂಡಿಂಗ್ ಸಲುವಾಗಿ ಮಧ್ಯ ಮಧ್ಯಸ್ಥ ವಹಿಸುವಂಥ ನಮ್ಮ ತಂದೆ ದಿವಂಗತ ಉಮೇಶ್ ಕತ್ತಿಯವರ ಇಲ್ಲದ ಕಾರಣ ಇವೆಲ್ಲ ಆಗ್ತಾ ಇದಾವ ಅನಿಸುತ್ತೆ ನನಗೆ.
ಅಂದ್ರೆ ತಾವು ಈಗಾಗಲೇ ಆಣೆ ಪ್ರಮಾಣದ ಮೂಲಕವಾಗಿ ಕ್ಷೇತ್ರದ ಜನರನ್ನ ದಿಕ್ಕು ತಪ್ಪಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀರಿ ಅಂತ ಜಾರಕಿಹೊಳಿ ಅವರು ಹೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ತಾವು ಏನು ಹೇಳ್ತೀರಿ?
ಆನೆ ಪ್ರಮಾಣ ನಮ್ಮ ಕ್ಷೇತ್ರ ಜನ ತಾವಾಗೆ ತಗೋತಾ ಇದಾರೆ. ನಾವು ಯಾವುದು ಕಾರ್ಯಕ್ರಮ ನಾ ಆಗಲಿ, ವಿನಯನಾಗಲಿ, ಪವನ್ ಆಗಲಿ, ಪೃಥ್ವಿ ಆಗಲಿ, ಕಾಕ ಆಗಲಿ, ಎ ವಿ ಪಾಟೀಲ್ ಅಂಕಲ್ ಆಗಲಿ, ನಾವು ಯಾರಿಗೂ ಒತ್ತಾಯಪೂರ್ವಕ ಏನೂ ಮಾಡಂತ ಹೇಳಿಲ್ಲ. ಅವರಾಗೆ ನಿರ್ಣಯ ಮಾಡಿದ್ದಾರೆ. ನಾವು ಒಟ್ಟು ಕತ್ತಿ ಮತ್ತು ಎ ವಿ ಪಾಟೀಲ್ ಅವ್ರ ಬನ್ನನ್ನು ನಾವು ಇದು ಮಾಡ್ತೀವಿ ಅಂತ ಹೇಳಿದ್ದಾರೆ.
ಈಗ ಇರ್ತಕ್ಕಂಥ ಹದಿನೈದು ಕ್ಷೇತ್ರ ಕ್ಷೇತ್ರದಲ್ಲಿ ತಾವು ಎಷ್ಟು ಕ್ಷೇತ್ರನ ಗೆಲ್ಲುವಂತ ಒಂದು ಲೆಕ್ಕಾಚಾರ?
ಹದಿನೈದಕ್ಕೆ ಹದಿನೈದು ಪೆನಲ್ ಟು ಪೆನಲ್ ಗೆದ್ದು ಬರ್ತೀವಿ ಅಂತ ಹೇಳ್ತಾರೆ.
ಈಗ ಮುಂಚೆ ಕತ್ತಿ ಮತ್ತು ಎ ಬಿ ಪಾಟೀಲ್ ಅವರು ಭಿನ್ನಾಭಿಪ್ರಾಯವನ್ನು ಹೊಂದಿ ಬೇರೆ ಬೇರೆ ಆಗಿದ್ರು. ಈಗ ತಾವು ಎರಡೂ ಕುಟುಂಬದವರು ಒಟ್ಟಿಗೆ ಒಂದು ಚುನಾವಣೆಯನ್ನ ಫೇಸ್ ಮಾಡ್ತಾ ಇದ್ದೀರಿ. ಅದರಲ್ಲಿ ಮುಖ್ಯವಾಗಿ ತಾವಿಬ್ಬರು ಕೂಡ ಕಳೆದ ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಅಮ್ಮನಿಗೆ ಮತ್ತು ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದಾಗ ನೀವು ಅವರ ವಿರುದ್ಧವಾಗಿ ಪ್ರಚಾರ ನೀವು ಮಾಡಿದ್ರಿ, ನಿಮ್ಮ ವಿರುದ್ಧವಾಗಿ ಅವ್ರು ಮಾಡಿದ್ರು. ಇದನ್ನ ಜನ ಈಗ ಒಪ್ತಾರ?
ಅದು ಪಕ್ಷದ ಚುನಾವಣೆ, ಪಕ್ಷದ ಒಂದು ಮೋಟೋ ಇರ್ತವೆ. ಹತ್ರ ಹತ್ರ ಸಲುವಾಗಿ ನಾವು ಅವರು ಬೇರೆ ಬೇರೆ ಪಕ್ಷದಿಂದ ಬಂದಿದ್ವಿ. ಬೇರೆಯವ್ರ ಪಕ್ಷದ ಅಭ್ಯರ್ಥಿಯಾಗಿ ನಾವು ಅವರು ಹೋರಾಟ ಮಾಡಿ ನಾವು ಗೆದ್ದಿದ್ದೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಅಂದ್ರೆ ಈಗ ತಾವೇನು ಒಪ್ಪಂದ ಮಾಡ್ಕೊಂಡು ಚುನಾವಣೆ ಮಾಡ್ತಾ ಇದ್ದೀರಿ, ಈ ಚುನಾವಣೆ ಮುಗಿದ್ಮೇಲೆ ಅವ್ರು ಕಾಂಗ್ರೆಸ್ ಅಲ್ಲಿ ಇರ್ತಾರೆ, ತಾವು ಬಿಜೆಪಿಯಲ್ಲಿ ಮುಂದುವರಿತೀರಿ.
ಈಗೂ ತನ ಅವ್ರು ಕಾಂಗ್ರೆಸ್ದಾಗ ಇದಾರೆ, ನಾ ಬಿಜೆಪಿ ಆಗಿದ್ದೀವಿ.
ಇಷ್ಟು ನಿಖಿಲ್ ಕತ್ತಿ ಅವರು ನಮ್ಮ ಜೊತೆ ಹಂಚಿಕೊಂಡಿದ್ದಾರೆ. ಇದೇ ವಿಷಯದ ಕುರಿತು ಮಾಜಿ ಸಚಿವರಾದಂಥ ಎ ಬಿ ಪಾಟೀಲ್ ಸಾಹೇಬ್ ಅವರ ಪುತ್ರರು ಹಾಗೂ ಯುವ ನಾಯಕರಾದಂಥ ವಿನಯಗೌಡ ಅವರನ್ನ ಚುನಾವಣೆ ಮತ್ತು ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಬಗ್ಗೆ ಯುವ ನಾಯಕರಾದಂಥ ವಿನಯಗೌಡ ಪಾಟೀಲ್ ಅವರನ್ನ ಮಾತಾಡೋಣ. ಸರ್, ಈಗ ಈಗಾಗಲೇ ಶಾಸಕರನ್ನ ಕೆಲವೊಂದು ಏನು ಪ್ರಶ್ನೆ ಕೇಳಿದ್ವಿ, ಅದಕ್ಕೆ ರಿಲೇಟೆಡ್ ಆಗಿ ತಮ್ಮನ್ನು ಕೇಳೋದಾದ್ರೆ ಸುಮಾರು ಮೂವತ್ತು ವರ್ಷಗಳಿಂದ ತಾವು ಕೂಡ ಹಾವು ಮುಂಗಿಸಿ ಅಂತಿದ್ರಿ. ಈಗ ಒಂದಾಗಿ ತಾವು ಚುನಾವಣೆಯನ್ನ ಫೇಸ್ ಮಾಡೋದ್ರಿಂದ ಕ್ಷೇತ್ರದ ಜನರ ಮೇಲೆ ಯಾವ ರೀತಿಯ ಪರಿಣಾಮ ಆಗ್ಬೋದು?
ಕ್ಷೇತ್ರದ ಜನ ಇದನ್ನ ಬಹಳಷ್ಟು ಮಟ್ಟಿಗೆ ಎಲ್ಲಾ ಕಡೆ ಎಲ್ಲಿ ಹೊಂಟೇವಲ್ಲ, ಎಲ್ಲರೂ ಇದನ್ನ welcome ಮಾಡ್ಯಾರ ಈಗ ಸತ. ಇನ್ನೊಂದು ನಿಮ್ ಪ್ರಶ್ನೆ ಕೇಳಕ್ ಬಯಸ್ತೀನಿ. ಮೂವತ್ತು ವರ್ಷದಿಂದ ಹಾವು ಮುಗ್ಲಿ ಅಂತ ನೀವು ಹೇಳತ್ತೀರಿ, ಅದಕ್ಕಿಂತ ಹಿಂದೆ ಮೂವತ್ತು ವರ್ಷ ಎಲ್ಲ ಕುಡಿಯ ಇದ್ವು ಇಲ್ಲ?
ಹಾಂ.
ಈಗ ಏನೋ ಒಂದು ಕಾರಣದಿಂದ ನಾವು ದೂರ ಆಗಿದ್ವಿ. ಆದ್ರೆ ತಾಲೂಕದ ಯಾವಾಗ ಹಿತದೃಷ್ಟಿ ಬರ್ತೈತಲ್ಲ, ಈಗ ಎಲ್ಲಾ ಜನ ಏನ್ ಬಯಸ್ಯಾರಪ್ಪ ಅಂದ್ರೆ ನಾವು ಇಬ್ರು ಒಗ್ಗಟ್ಟಾಗ್ಬೇಕು ಮತ್ತು ಈ ತಾಲೂಕದ ಸಂಸ್ಥೆಗೆ ಉಳಿಸ್ಬೇಕಂತ ಹೇಳಿ ಆ ಬಯಕೆ ಪ್ರಕಾರ ನಾವು ಇಬ್ರು ಒಗ್ಗಟ್ಟಾಗ.
ಈಗ ತಾವು ಹೇಳಿದ್ರಿ ಮೂವತ್ತು ವರ್ಷ ಮುಂಚೆ ನಾವು ಕೂಡಿದ್ವಿ, ಈಗ ಒಂದು ಸುಮಾರು ಇಪ್ಪತ್ತು ವರ್ಷದಿಂದ ದೂರ ಆಗಿದ್ದೀವಿ ಅಂತೇಳಿ. ಕಳೆದ ನಾಲ್ಕೈದು ವರ್ಷಗಳ ಹಿಂದೆ ತಮ್ಮ ತಂದೆಯವರಾದಂಥ ಎ ಬಿ ಪಾಟೀಲ್ ಸಾಹೇಬರು ಕೂಡ ಕತ್ತಿ ಮನೆತನದ ಮೇಲೆ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆಯ ವಿಷಯವಾಗಿ ಆರೋಪವನ್ನು ಮಾಡಿದ್ರು. ಆವಾಗ ವಿರೋಧ ಮಾಡಿದವರು ಇವಾಗ ಯಾವ ರೀತಿಯ ಸಮರ್ಥನೆ ಮಾಡ್ಕೊತಾರೆ?
ಇದು ಎಲೆಕ್ಷನ್ ಯಾವ್ದೈತಿ? ಇದು ಎಲೆಕ್ಟ್ರಿಕ್ ಸೊಸೈಟಿ ಎಲೆಕ್ಷನ್ ಬದಲ್ ನಾವು ಚರ್ಚೆ ಮಾಡತ್ತೀವಿ. ಎಲೆಕ್ಟ್ರಿಕ್ ಸೊಸೈಟಿ ಬದಲ್ ಚರ್ಚೆ ಮಾಡೋಣ ಈಗ ಸದ್ಯ. ಮತ್ತೆ ಡಿ ಸಿ ಸಿ ಬ್ಯಾಂಕ್ ಅಂತ ನಿಮ್ಗೆ ಗೊತ್ತೈತಿ. ಈಗ ಇದು ಹಿರಣ್ಯಕೇಶಿ ಶುಗರ್ ಫ್ಯಾಕ್ಟರಿ ಕಾರ್ಖಾನೆ ಎಲೆಕ್ಷನ್ ಆಯ್ತು, ಯಾವ್ದು ಎಲೆಕ್ಷನ್ ಐತಿ ಸದ್ಯ?
ಹಿರಣ್ಯಕೇಶಿ ಇಲ್ಲ, ಕೆ ಬಿ ಎಲ್ಲ.
ಇಲ್ಲ, ಈಗ ಎಲೆಕ್ಟ್ರಿಕ್ ಸೊಸೈಟಿ, ಸೊ ಅದ್ರ ಬದಲ್ ಚರ್ಚೆ ಮಾಡೋಣ.
ಈಗ ಕೆ ಬಿ ಚುನಾವಣೆ ಒಳಗಡೆ ತಾವು ಜಂಟಿಯಾಗಿ ಅಭ್ಯರ್ಥಿಗಳನ್ನ ಹಾಕ್ತಾರೋ ಅಥವಾ ಪರಸ್ಪರ ಚರ್ಚೆ ಮೂಲಕ ಹಾಕ್ತಾರೋ ಅಥವಾ ನಿಮ್ಮ ಬಣ ಅವ್ರ ಬಣ ಅಂತ ಏನಾದರೂ?
ಹ್ಞೂ ನೋಡ್ರಿ, ನಮ್ಮಲ್ಲಿ ಹಿರಿಯರಿಬ್ರು ಯಾರು, ಎ ಬಿ ಪಾಟೀಲ್ ಸಾಹೇಬರು ಮತ್ತೆ ರಮೇಶ್ ಕತ್ತಿ ಕಾಕಾರು, ಅವ್ರಿಬ್ರು ಏನ್ ನಿರ್ಣಯ ಮಾಡ್ತಾರಲ್ಲ ಅವ್ರು ಎಲ್ಲಾರು ನಾವು ಬದ್ಧರಾಗಿದ್ದೀವಿ.
ತಮ್ಮ ಲೆಕ್ಕಾಚಾರದ ಪ್ರಕಾರ ಎಷ್ಟು ಕ್ಷೇತ್ರದಲ್ಲಿ ತಾವು ಗೆಲ್ತೀರಿ?
ನನ್ನ ಪ್ರಕಾರ ಅಂತೂ ಹದಿನೈದರಿಂದ ಹದಿನೈದು ಸೀಟ್ ನಾವು ಪ್ರಚಂಡ ಬಹುಮತದಿಂದ ಗೆಲ್ತೀವಿ.
ಈ ತಾಲೂಕಿನ ಮೇಲೆ ಒಂದು ಕೆಟ್ಟ ಸಂದೇಶ ಬೀರುವಂಥ ಘಟನೆ ಒಂದು ಕಡೆ ಜಾರಕಿಹೊಳಿ ಬಣದಿಂದ ಅಂತಾರೆ, ಇನ್ನೊಂದು ಕಡೆ ತಮ್ಮ ಬಣದಿಂದ ಅಂತ ಹೇಳ್ತಾರೆ. ತಾವು ಆಣೆ ಪ್ರಮಾಣ ಮಾಡೋದ್ರ ಮೂಲಕ ಜನರನ್ನ ತಪ್ಪು ದಾರಿಗೆ ಎಳಿತಾ ಇದ್ದೀರಿ, ಅವ್ರು ಗುಂಡಾಗಿರಿ ಮೂಲಕ ಮಾಡ್ತಾ ಇದ್ದಾರೆ ಅಂತಾರೆ. ಇದಕ್ಕೆ ಎರಡೂ ಒಟ್ಟಿಗೆ ಸೇರಿ ಯಾವ ರೀತಿಯಾಗಿ ಒಂದು ಜನರಿಗೆ ಸಂದೇಶ ಕೊಡ್ತೀರಿ?
ನೋಡ್ರಿ, ಆನೆ ಪ್ರಮಾಣ ಏನ್ ಮಾಡತ್ತಾರಲ್ಲ ಜನ ಒಂದು ಪ್ರೀತಿ ವಿಶ್ವಾಸದಿಂದ ಮಾಡತ್ತಾರ. ನೀವು ತಾಲೂಕದ ಇತಿಹಾಸ ನೋಡಿದ್ರೆ ಸುಮಾರಾಗಿ ಒಂದು ಮೂವತ್ತು ವರ್ಷ ಅಲ್ಲ, ಐವತ್ತು ವರ್ಷ ಆಯ್ತು. ಈ ಎರಡು ಕುಟುಂಬಗಳು ಒಂದು ಪ್ರೀತಿ ವಿಶ್ವಾಸದಿಂದ ನಾವೆಲ್ಲಾ ಜನರ ಜೊತೆಗೆ ನಡ್ಕೊಂಡು ಬರ್ತೀವಿ ಈಗ ಸದ್ಯ. ಅದ್ರ ಪ್ರತ್ಯೇಕವಾಗಿ ಅವರು ತಮ್ಮ ಅಭಿಮಾನದಿಂದ ಜನ ಮಾಡತ್ತಾರ, ಅದಕ್ಕೆ ಬೇಡ ಅಂತ ಅನ್ನಕ್ ಬರಂಗಿಲ್ಲ. ನಮ್ಗೆ ಗೊತ್ತೂ ಇಲ್ಲ ಎಲ್ಲೆಲ್ಲಿ ಏನೇನ್ ಮಾಡ್ಯಾರ ಅಂತ ಹೇಳಿ.
ಈ ತಮ್ಮಿಬ್ಬರ ಹೊಂದಾಣಿಕೆ ತಾಲೂಕಿನ ಹಿತದೃಷ್ಟಿಯಿಂದ ಇದು ಎಷ್ಟು ದಿನದವರೆಗೆ ಮುಂದುವರಿಯುತ್ತೋ ಅಥವಾ ಈ ಚುನಾವಣೆಗೆ ಮಾತ್ರ ಸೀಮಿತ?
ತಾಲೂಕು ಹಿತದೃಷ್ಟಿಯಿಂದ ಯಾವಾಗ್ಲೂ ಮುಂದುವರಿಯುತ್ತೆ.
ಇಷ್ಟು ಶಾಸಕರಾದಂಥ ನಿಖಿಲ್ ಕತ್ತಿ ಹಾಗೂ ವಿನಯಗೌಡ ಪಾಟೀಲ್ ಅವರು ಜನರಿಗೆ ಒಂದು ಸಂದೇಶವನ್ನು ಕೊಡೋದ್ರ ಮೂಲಕ ಹುಕ್ಕೇರಿ ತಾಲೂಕಿನ ಅಭಿವೃದ್ಧಿಗಾಗಿ ನಾವಿಬ್ಬರು ಕೂಡ ಮುಂದಿನ ದಿನಗಳಲ್ಲಿ ಒಂದಾಗಿ ಹೋಗ್ತೀವಿ. ಕತ್ತಿ ಮತ್ತು ಎ ಬಿ ಪಾಟೀಲ್ ಕುಟುಂಬ ಮುಂದೆ ಕೂಡ ಈ ಕ್ಷೇತ್ರದ ಅಭಿವೃದ್ಧಿಗೆ ಮುಂದುವರಿತದೆ ಅಂತ ಹೇಳ್ತಾರೆ. ಕ್ಯಾಮರಾಮನ್ ಸುದರ್ಶನ್ ಜೊತೆ B S N G perfect news, Belagavi.